ಹಿರಿಯ ನಾಗರಿಕರ ವೇದಿಕೆಯಲ್ಲಿ ಪ್ರಭಾವತಿ ಕಾರ್ಯದರ್ಶಿ ಮತ್ತು ಲೀಲಾ ಅಧ್ಯಕ್ಷೆ. ಲೀಲಾ, 30 ವರ್ಷ ಹಿಂದೆ ಇದ್ದ ನಮ್ಮ ಮಹಿಳಾ ಸಂಘದವರೆಲ್ಲ ಈಗ ಹಿರಿಯ ನಾಗರಿಕರ ಸಂಘಕ್ಕೆ ಬಂದಾಯ್ತು ಕಣೆ. ಮತ್ತೆ ವಯಸ್ಸು ನಿಲ್ಲುತ್ತಾ ಬೇಡ ಅಂದ್ರು ಹೇಳು. ಒಟ್ಟಿಗೆ ಎಲ್ರಿಗೂ ಪ್ರಮೋಷನ್ ಸಿಕ್ಕಿದೆ. 30 ವರ್ಷದಲ್ಲಿ ಜೀವನ ಎಷ್ಟು ಬದಲಾಯಿಸಿದೆ ಅಲ್ವಾ? ನೋಡು, ಆಗೆಲ್ಲ ಯಾವುದೇ ವಿಷಯಗಳನ್ನು ಕೈಯಲ್ಲಿ ನೀಟಾಗಿ ತಪ್ಪಿಲ್ಲದೆ ಬರೆದು ಅದರ ಕಾರ್ಬನ್ ಕಾಪಿ ಮಾಡಿ ಆಮೇಲೆ ಟೈಪ್ ಮಾಡಿಸಿ ಒಬ್ಬೊಬ್ಬರಿಗೆ ಅಡ್ರೆಸ್ ಬರೆದು ಲೆಟರ್ ಪೋಸ್ಟ್ ಮಾಡಿ ಕಳಿಸ್ತಿದ್ವಿ. ನೆನಪಿದೆಯಾ ನಿನಗೆ? ಹೌದು, ಎಷ್ಟು ಟೈಮ್ ಬೇಕಾಗ್ತಿತ್ತು. ಮೀಟಿಂಗ್ ಬರೋದಕ್ಕೂ ಕೆಲವರಿಗೆ ಭಾಳ ದೂರ ಆಗ್ತಿತ್ತು. ಈಗ ನೋಡು ಹೇಗೆ ಟೆಕ್ನಾಲಜಿ ಸಹಾಯದಿಂದ ಸೆಕೆಂಡ್ ಸೆಕೆಂಡಿಗೆ ವಿಚಾರ ವಿನಿಮಯ ಆಗ್ತಿದೆ. ಆನ್ಲೈನ್ ಮೀಟಿಂಗ್ ಮಾಡ್ತೀವಿ, ಎಲ್ರಿಗೂ ಅನುಕೂಲ ಆಗೋ ಹಾಗೆ ಸಂಘ ಸೇರ್ತೀವಿ, ಓಡಾಡೋಕೆ ಕ್ಯಾಬ್ ವ್ಯವಸ್ಥೆನೂ ಇದೆಯಪ್ಪ. ಆಗಿದ್ದಿದ್ದು ಒಂದೇ ಒಂದು ಕ್ಯಾಂಟೀನು, ಅದೇನಾದರೂ ಕ್ಲೋಸ್ ಆಯಿತು ಅಂದರೆ ಸಂಘ ಇದ್ದಾಗ ಎಲ್ಲರೂ ಉಪವಾಸ ಬೇರೆ, ಕಾಫಿನೂ ಇಲ್ಲ. ಈಗ ಎಷ್ಟೊತ್ತಾದರೂ ಕಾಫಿ ತಿಂಡಿ ಆರ್ಡರ್ ಮಾಡಿದ್ರೆ ಸಾಕು, ಇದ್ದ ಜಾಗಕ್ಕೆ ಬರುತ್ತೆ. ಅಬ್ಬಬ್ಬಾ, ಎಂಥೆಂಥ ಬದಲಾವಣೆ! ಮನುಷ್ಯನ ಆಸೆ ಕುತೂಹಲ ಮುಂದೇನು ಮತ್ತೇನು ಅಂತ ನಿರಂತರವಾಗಿ ನಡೀತಾನೇ ಇರುತ್ತೆ ಅಲ್ವಾ? Prabha, comfort life, easy life ಆಗಬೇಕು ಆಗಬೇಕು ಅಂತ ಯೋಚನೆ ಮಾಡ್ತಾ ಹೋದರೆ ಅದಕ್ಕೆ ಮಿತಿ ಇದೆಯೇ? ಹಾಗೆ ಹೊಸ್ತು ಬರ್ತಾ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಶೈಲಿನೂ ಬದಲಾಗ್ತಾ ಇರುತ್ತೆ. DV Gundappa ನವರ Kagga ಕೇಳಿದೆಯಲ್ಲ, ಅದು ಯಾವುದಪ್ಪ ಅದು? ಇತ್ತೀಚೆಗೆ ಮರು ಬೇರೆ ಜಾಸ್ತಿ ಆಗಿದೆ, ನೆನಪೇ ಆಗ್ತಿಲ್ಲ. ಹಾಂ ಹಾಂ, ಇಲ್ಲೇ ಇದೆ ನೋಡು, ಫೋನಲ್ಲೇ ಇದೆ, ಸಿಕ್ತು. Kagga: ಪ್ರಿಯಹಿತಗಳನ್ವೇಷೆಯಿಂ ಕರ್ಮಪರಿಪೋಷೆ ಕ್ರಿಯೆಯ ಪಾರಂಪರ್ಯ ಜನ್ಮಾಂತರೀಯ ನಿಯತವಿಂತು ಜಗತ್ಪ್ರವರ್ಧನೆಗೆ ನರತೃಷ್ಣೆ ಜಯಪೂರ್ಣವೆಂದದಕ್ಕೆ ಮಂಕುತಿಮ್ಮ.
ಪದಗಳ ಅರ್ಥ: ಪ್ರಿಯಹಿತಗಳನ್ವೇಷಿಯಂ ಪ್ರಿಯ ಹಿತಗಳ, ಅನ್ವೇಷಿಯಂ ಅನ್ವೇಷೆಯಿಂ, ನಿಯತವಿಂತು ನಿಯತವು ಇಂದು, ಜಗತ್ಪ್ರವರ್ಧನೆಗೆ ಜಗತ್ ಪ್ರವರ್ಧನೆಗೆ, ಪೂರ್ಣವೆಂದದಕ್ಕೆ ಪೂರ್ಣವು ಎಂದು ಅದಕ್ಕೆ, ಅನ್ವೇಷ ಕುತೂಹಲ, ಪರಿಪೋಷೆ ಪರಿಪೋಷಣೆ, ಕ್ರಿಯೆಯ ಕೆಲಸದ, ನಿಯತವು ವಿಧಿ, ಪ್ರವರ್ಧನೆ ಅಭಿವೃದ್ಧಿ, ನರತೃಷ್ಣೆ ಮನುಷ್ಯನ ಬಯಕೆ. ವಾಚ್ಯಾರ್ಥ: ತನಗೆ ಪ್ರಿಯ ಮತ್ತು ಹಿತವಾದದ್ದನ್ನು ಹುಡುಕುವ ಮನುಷ್ಯನ ಕರ್ಮಗಳ ನಿರಂತರ ಪೋಷಣೆ ಪರಂಪರಾನುಗತವಾಗಿ ಜನ್ಮ ಜನ್ಮಾಂತರಗಳಿಂದ ನಡೆಯುತ್ತಲೇ ಇದೆ. ವಿಧಿ ಅಥವಾ ವಿಧಾತ ತನ್ನ ಈ ಜಗತ್ತಿನ ವರ್ಧನೆಗಾಗಿಯೇ ನರನ ಮನಸ್ಸಿನಲ್ಲಿ ಬಯಕೆಗಳನ್ನು ಹುಟ್ಟಿಸುತ್ತಾನೆ. ಈ ಬಯಕೆಗಳು ಮತ್ತು ಅವುಗಳ ಪೂರೈಕೆಗೆ ನಡೆಯುವ ಪ್ರಯತ್ನಗಳು ಅವ್ಯಾಹತವಾಗಿ ನಡೆಯುತ್ತಿರುವುದರಿಂದ ಅವನಿಗೆ ಸಂಪೂರ್ಣ ಜಯ ಎಂದು ಸಿಗುವುದೋ ಎಂದು ಒಂದು ಅದ್ಭುತ ವಿಚಾರವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ ಮಾನ್ಯ ಗುಂಡಪ್ಪನವರು ಈ ಕಗ್ಗದಲ್ಲಿ. ಮತ್ತು ಇದೊಂದು ಕೊನೆಯಿಲ್ಲದ ಹುಡುಕಾಟ ಎಂಬುದಾಗಿ ಕಗ್ಗದ ಸಾರ ತಿಳಿಸುತ್ತದೆ. ಇಂದಿಗೂ ಮನುಕುಲ ಹೊಸತನ್ನು ಕಂಡುಹಿಡಿಯುವ ಪ್ರಯತ್ನವನ್ನು ಮಾಡುತ್ತಾ ಮಾಡುತ್ತಾ ಜೀವನವನ್ನು ಮತ್ತಷ್ಟು ಸುಖಮಯ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಲೇ ಇದೆ. ಇದನ್ನೇ ಮಾನ್ಯ ಗುಂಡಪ್ಪನವರು ಕ್ರಿಯೆಯ ಪಾರಂಪರ್ಯ ಜನ್ಮಾಂತರೀಯ ಎಂದು ಹೇಳಿ ಈ ಹೊಸತನ್ನು ಕಂಡುಹಿಡಿಯುವ ಕ್ರಿಯೆ ಜನ್ಮ ಜನ್ಮಾಂತರದಿಂದ ಪರಂಪರಾನುಗತವಾಗಿ ನಡೆದು ಬಂದಿದೆ ಎನ್ನುತ್ತಾರೆ.